ಹಾಯ್ ಎಲ್ಲರಿಗೂ, ಇವತ್ತು ನಾನು ಆಟಿ ತಿಂಗಳಲ್ಲಿ ಮಾಡುವಂಥ ಹೆಸರು ಕಾಳು ಮತ್ತು ಮೆಂತೆ ಹಾಕಿ ಮಾಡುವಂಥ ಗಂಜಿಯನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಗಂಜಿ ಮಾಡಲು ನಾನು ಒಂದು ಲೋಟದಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ 2 ಚಮಚದಷ್ಟು ಮೆಂತೆಕಾಳು ಹಾಕ್ತಾ ಇದ್ದೇನೆ. ಹಾಗೆ ಮುಕ್ಕಾಲು ಲೋಟದಷ್ಟು ಹೆಸರು ಕಾಳನ್ನು ಹಾಕ್ತಾ ಇದ್ದೇನೆ. ಇದನ್ನು ಒಂದು 3-4 ಗಂಟೆ ನೀರಿನಲ್ಲಿ ನೆನೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ತೆಂಗಿನಕಾಯಿಯನ್ನು ತುರಿದಿಟ್ಟುಕೊಂಡಿದ್ದೇನೆ. ಈಗ ಅದನ್ನು ಗ್ರೈಂಡ್ ಮಾಡುವ. ಈಗ ತೆಂಗಿನಕಾಯಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಇದು ಸಣ್ಣ ಆಯಿತು, ಇದನ್ನು ತೆಗಿತಾ ಇದ್ದೇನೆ. ನೈಸ್ ಆಯಿತು. ಇದನ್ನೊಂದು ಪಾತ್ರೆಗೆ ಹಾಕಿಕೊಳ್ಳುವ. ಇದರ ಹಾಲನ್ನು ಒಂದು ಬಟ್ಟೆಯಲ್ಲಿ ಹಿಂಡಿ ಅದನ್ನು ಮಾತ್ರ ಗಂಜಿಗೆ ಸೇರಿಸ್ಬೋದು. ಆದರೆ ನಾನಿಲ್ಲಿ ಇದು ಎಲ್ಲವನ್ನು ಸೇರಿಸ್ತೇನೆ. ಒಂದು ಪಾತ್ರೆಗೆ ಇದನ್ನು ಹಾಕ್ತಾ ಇದ್ದೇನೆ. ಈಗ ಇದರ ಕಲ್ಲನ್ನು ತೊಳೆದ ನೀರನ್ನು ಇದಕ್ಕೆ ಹಾಕೋದು ಬೇಡ, ಇದನ್ನು ಗಂಜಿ ಬೇಯಲಿಡುವ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಬೇಯಲು ಇಡ್ಬೋದು ಅಂತ ಹೇಳಿ ಇದಕ್ಕೆ ತೆಗಿತಾ ಇದ್ದೇನೆ. ಈಗ ಆಗ ನೆನೆಸಿಟ್ಟ ಅಕ್ಕಿ, ಹೆಸರುಕಾಳು ಮತ್ತು ಮೆಂತೆಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಈಗ ಕಲ್ಲು ತೊಳೆದ ನೀರಿನಲ್ಲಿ ಬೇಯಲು ಇಡ್ತಾ ಇದ್ದೇನೆ. ನೀರು ತುಂಬ ಜಾಸ್ತಿ ಹಾಕೋದು ಬೇಡ, ಅಂದರೆ ಅದು ನೀರಿನಲ್ಲಿ ನೆನೆಸಿಟ್ಟ ಕಾರಣ ಅಷ್ಟು ತುಂಬ ಹೊತ್ತಿಲ್ಲ ಅದು ಬೇಯಲಿಕ್ಕೆ. ಈಗ ಇದನ್ನು ನಾನು ಒಲೆಯಲ್ಲಿ ಬೇಯಲು ಇಡ್ತಾ ಇದ್ದೇನೆ.
ಈಗ ಇದು ಬೆಂದಿದೆ ಅಂತ ನೋಡ್ತಾ ಇದ್ದೇನೆ, ಆದರೆ ಸ್ವಲ್ಪ ಬೇಯಲಿಕ್ಕುಂಟು. ಹಾಗೆ ಸ್ವಲ್ಪ ಬೇಯಲಿ. ಈಗ ಇದು ಬೆಂದಿದೆ. ಇದಕ್ಕೆ ಉಪ್ಪು ಹಾಕಬೇಕು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಆಗ ಗ್ರೈಂಡ್ ಮಾಡಿ ಇಟ್ಟಿದ್ದ ಕಾಯಿ ಹಾಲನ್ನು ಸೇರಿಸ್ತಾ ಇದ್ದೇನೆ. ಕಾಯಿ ಹಾಲನ್ನು ಸೇರಿಸಿದ ನಂತರ ಇದು ಚೆನ್ನಾಗಿ ಕುದಿಬೇಕು. ಈಗ ಇದಕ್ಕೆ ಬೇಕಿದ್ದರೆ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ಬೋದು, ಹಾಕದಿದ್ದರೂ ಒಳ್ಳೆಯದಾಗ್ತದೆ, ರುಚಿಯಾಗ್ತದೆ, ಹಾಕಿದರೂ ಒಳ್ಳೆಯದಾಗ್ತದೆ. ಈಗ ನಾನಿಲ್ಲಿ ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಹಾಗೆ ಇದು ಒಳ್ಳೆ ಕುದಿದ ನಂತರ ಇದನ್ನು ಒಲೆಯಿಂದ ಕೆಳಗಿಳಿಸ್ತಾ ಇದ್ದೇನೆ. ಹಾಗೆ ರುಚಿಯಾದ ಆರೋಗ್ಯಕರವಾದ ಆಟಿ ಗಂಜಿ ರೆಡಿಯಾಯಿತು. ಇದನ್ನು ಆಟಿ ತಿಂಗಳಲ್ಲಿ ಒಂದು 2-3 ಸಲ ಮಾಡಿ ತಿಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿರಿಸ್ತದೆ, ಅಂದರೆ ದೇಹವನ್ನು ತಂಪಾಗಿರಿಸ್ತದೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.